ಕೆಲ ತಿಂಗಳ ಹಿಂದೆಯಷ್ಟೇ ಮಾರುಕಟ್ಟೆಯಲ್ಲಿ ಭಾರೀ ದರದೊಂದಿಗೆ ರಾಷ್ಟ್ರವಿಡೀ ಸದ್ದು ಮಾಡಿದ್ದ ಟೊಮೆಟೊ ಈಗ ಕೇಳೋರಿಲ್ಲದೆ ಪಾತಾಳ ಕಚ್ಚಿದೆ. ಲಕ್ಷ ಲಕ್ಷ ಬಂಡವಾಳ ಸುರಿದು ಟೊಮೆಟೊ ಬೆಳೆದಿದ್ದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಬಯಲು ಸೀಮೆಯ ಕೋಲಾರ, ಚಿಂತಾಮಣಿ, ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ, ಚೇಳೂರು ಸೇರಿದಂತೆ ಹಲವು ತಾಲೂಕುಗಳಲ್ಲಿ ಯಥೇಚ್ಛವಾಗಿ ರೈತವ್ಯಾಪಿ ಜನತೆ ಟೊಮೆಟೊ ಬೆಳೆ ಬೆಳೆಯುತ್ತಾರೆ. ಕೆಲ ತಿಂಗಳ ಹಿಂದೆಯಷ್ಟೇ ಮಾರುಕಟ್ಟೆಯಲ್ಲಿ ಹದಿನೈದು ಕೆಜಿ ಬಾಕ್ಸ್ ಟೊಮೆಟೊ ಎರಡು ಸಾವಿರದ ಐನೂರು ರೂಪಾಯಿಗೆ ಮಾರಾಟವಾಗಿತ್ತು. ಆದರೆ ಇದೀಗ ಮಾರುಕಟ್ಟೆಯಲ್ಲಿ ಕೇಳೋರಿಲ್ಲದೆ ಟೊಮೆಟೊ ಕೆಲವು ಕಡೆ ತೋಟಗಳಲ್ಲಿ ಕೊಳೆಯುತ್ತಿದ್ರೆ ಕೆಲವು ಕಡೆ ಜನಜಾನುವಾರುಗಳಿಗೆ ಸೇವಿಸಲು ಬಿಟ್ಟಿದ್ದಾರೆ. ಮಾರುಕಟ್ಟೆಯಲ್ಲಿ ಟೊಮೆಟೊ ಬೇಡಿಕೆ ಇಲ್ಲವಾಗಿದೆ. ಹಣ್ಣು ಕಿತ್ತ ಕೂಲಿ, ಟೊಮೆಟೊ ಸಾಗಾಟದ ಖರ್ಚಿಗೂ ಟೊಮೆಟೊ ಬೆಳೆಯಿಂದ ಸಂಪಾದನೆಯಾಗ್ತಾ ಇಲ್ಲ. ಹೀಗಾಗಿ ರೈತರು ತೋಟಗಳಲ್ಲಿ ಬಿಡುತ್ತಿದ್ದಾರೆ. ನೀರಾವರಿ ಇರುವ ರೈತರು ವಿದ್ಯುತ್ ಅಭಾವದ ನಡುವೆ ಹಗಲು ರಾತ್ರಿ ಕಷ್ಟಪಟ್ಟು ವ್ಯವಸಾಯ ಮಾಡಿ ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಬಂಡವಾಳ ಹಾಕಿ ಟೊಮೆಟೊ ಬೆಲೆ ಬೆಳೆದ್ರೆ ಹದಿನೈದು ಕೆಜಿ ಟೊಮೆಟೊ ಬಾಕ್ಸ್ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿಗೆ ಬಿಕಾರಿಯಾಗ್ತಾ ಇದೆ. ಒಂದು ಕೆಜಿ ಟೊಮೆಟೊಗೆ ಐದು ರೂಪಾಯಿ ಕೂಡ ಸಿಗ್ತಾ ಇಲ್ಲ. ಇದರಿಂದ ಟೊಮೆಟೊ ಕೀಳುವ ಕೂಲಿಯೂ ಬರುತ್ತಿಲ್ಲವೆಂದು ಮನನೊಂದು ರೈತರು ತೋಟಗಳಿಗೆ ಕುರಿ, ಮೇಕೆ, ಜಾನುವಾರುಗಳನ್ನ ಮೇಯಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ರೈತರ ಪಾಲಿಗೆ ಟೊಮೆಟೊ ಲಾಟ್ರಿ ಬೆಳೆಯಂತಾಗಿದೆ. ಈಗ ಬೆಲೆ ಕುಸಿತದ ಪರಿಣಾಮ ಮಾರುಕಟ್ಟೆಯಲ್ಲಿ ಟೊಮೆಟೊ ಕೇಳೋರಿಲ್ಲವಂತಾಗಿದೆ. ಇದರಿಂದ ರೈತರು ಸಂಕಷ್ಟಕ್ಕೀಡಾಗಿದ್ದಾರೆ. ಗ್ರಾಮಾಂತರ ಪ್ರದೇಶಗಳಲ್ಲಿ ಕೆಂಪು ಸುಂದರಿ ಎಂದ್ರೆ ಯಾರಿಗೂ ಗೊತ್ತಿರೋದಿಲ್ಲ. ಪಟ್ಟಣ ನಗರ ವ್ಯಾಪ್ತಿಯಲ್ಲಿ ಜ್ಞಾಪಕಕ್ಕೆ ಬರುತ್ತೆ ಅದೇ ಟೊಮೆಟೊ ಬೆಳೆ. ಮಾರುಕಟ್ಟೆಯಲ್ಲಿ ಉತ್ತಮ ಟೊಮೆಟೊ ಎಂದೇ ಹೆಸರು ಪಡೆದಿರುವ ಸಾಹೋ ಎಂಬ ಹೈಬ್ರಿಡ್ ಟೊಮೆಟೊ ಎಂಟುನೂರು ರೂಪಾಯಿಗಳಿಂದ ಸಾವಿರ ರೂಪಾಯಿವರೆಗೆ ಮಾರಾಟವಾಗ್ತಿತ್ತು. ಇದೀಗ ಅದೇ ಟೊಮೆಟೊ ಬೆಳೆದ ಬೆಲೆ ಇಲ್ಲವಂತಾಗಿದೆ. ಈ ಹಿಂದೆ ಕೆಲವು ಕಡೆ ಮಳೆ ಜಾಸ್ತಿಯಾಗಿ ಬೆಳೆ ಕೈಕೊಟ್ಟು ಹಿನ್ನೆಲೆಯಲ್ಲಿ ಸರಕು ಮಾರುಕಟ್ಟೆಗೆ ಕಡಿಮೆ ಹೋಗ್ತಿರುವ ಪರಿಣಾಮ ಟೊಮೆಟೊ ಬೆಲೆ ಏರಿಕೆಯಾಗಿತ್ತು. ಇದೀಗ ಹೊರ ರಾಜ್ಯಕ್ಕೆ ಟೊಮೆಟೊ ಹೋಗದೆ ಇರೋದ್ರಿಂದ ಕೆಂಪು ಸುಂದರಿ ಹಳ್ಳಕ್ಕೆ ಬೀಳುವಂತಾಗಿದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಹೆಚ್ಚಾಗಬಹುದು ಎಂಬ ನಿರೀಕ್ಷೆಯಲ್ಲಿ ರೈತರಿದ್ದಾರೆ. ಬೆಲೆ ಕಡಿಮೆಯಾಗ್ತಿರುವ ಹಿನ್ನೆಲೆಯಲ್ಲಿ ಮಾರುಕಟ್ಟೆಯಲ್ಲಿ ಇದೀಗ ಸಿಗ್ತಾ ಇರುವ ಬೆಲೆಯಿಂದ ರೈತರು ಮತ್ತು ಕಮಿಷನ್ ಏಜೆಂಟರ ಮುಖದಲ್ಲಿ ಅಸಂತೋಷ ಇದೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಜುಲೈ ತಿಂಗಳಲ್ಲಿ ಸಹ ಟೊಮೆಟೊ ಹೆಚ್ಚಾಗಿ ಬಂದು ಬೆಲೆ ಸಿಗದೆ ಪರದಾಡಿದ ರೈತರು ಮಾರುಕಟ್ಟೆಯಲ್ಲಿ ಟೊಮೆಟೊ ರಾಶಿ ರಾಶಿ ಬಿಸಾಡಿ ಹೋಗಿದ್ರು. ಇತರೆ ರಾಜ್ಯಗಳಿಗೆ ಟೊಮೆಟೊ ಸರಬರಾಜು ಆಗ್ತಿಲ್ಲ, ಬೆಲೆ ಸಿಗ್ತಾ ಇಲ್ಲ. ವರದಿ ಲೋಕೇಶ್ ಪಿವಿ, ಚೇಳೂರು ತಾಲೂಕು.